ಎರಡು ಹಾಕಿದ್ದೀನಿ. ಇಲ್ಲೊಂದು ಟಿಪ್ಸ್ ಹೇಳ್ತೀನಿ ನಿಮಗೆ. ಎರಡು ಈ ಥರ ಸಪ್ರೇಟ್ ಇದೆ ಅಲ್ವಾ, ನಾನು ಹೇಗೆ ಜಾಯಿಂಟ್ ಮಾಡ್ಬೇಕಂತ ಹೇಳ್ತೀನಿ. ಮೊದಲಿಗೆ ಸ್ಕ್ರೂ ಬಿಚ್ಕೊತೀನಿ. ಒಬ್ಬೊಬ್ಬರ ಮನೇಲಿ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ ಸ್ಕ್ರೀನ್ ಹಾಕ್ಕೊಂಡು. ನಮ್ಮ ಮನೇಲಿ ಸ್ಕ್ರೂ ಇದೆ. ಈಗ ಒಂದನ್ನು ತೆಗಿಬೇಕು ಬಿಟ್ಟು ಈ ಥರ. ಇದು ಹಾಗೆ ಇರಲಿ ನೋಡಿ. ಇದನ್ನು ಒಂದ್ರ ಮೇಲೆ ಒಂದು ಜೋಡಿಸಿ, ಒಂದರ ಮೇಲೆ ಒಂದು ಜೋಡಿಸ್ಬಿಟ್ಟು ಈ ರೀತಿ ಹಾಕಬೇಕು. ಅವಾಗ ಏನಾಗುತ್ತೆ, ಆ ಜಾಯಿಂಟ್ ಇರುತ್ತಲ್ವಾ, ಜಾಯಿಂಟು ಕಾಣಿಸಲ್ಲ. ಇದು ಟಿಪ್ಸ್ ನಿಮಗೆ. ನಾನು ಮಾಡ್ತಾ ಇದ್ದೆ, ಹಾಗೆ ವಿಡಿಯೋ ಮಾಡೋಣ, ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ. ತುಂಬ ಜನ ಎರಡೆರಡು ಸ್ಕ್ರೀನ್ ಹಾಕಿರ್ತಾರೆ ಅಲ್ವಾ, ಅದಕ್ಕೋಸ್ಕರ ಅವ್ರಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ವಿಡಿಯೋ ಮಾಡಿದ್ದೀನಿ. ಯೂಟ್ಯೂಬ್ ಚಾನಲ್ ಇರೋದ್ರಿಂದ, ಇಲ್ಲಾಂದರೆ ಮಾಡ್ತಿರ್ಲಿಲ್ಲ. ಯೂಟ್ಯೂಬ್ ಚಾನಲ್ ಇತ್ತಲ್ವ, ಒಳ್ಳೆಯದನ್ನು ತಿಳಿಸ್ಕೊಡೋಣ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಈಗ ಯಾವ ಥರ ಕಾಣಿಸುತ್ತೆ ಅಂತ ನಾನು ತೋರಿಸ್ತೀನಿ ಹಾಕಿಬಿಟ್ಟು, ಬನ್ನಿ ನೋಡೋಣ.
ನನ್ನ ಮಗ ಇವಾಗ ಸ್ಕ್ರೀನನ್ನು ಸೆಟ್ ಮಾಡಿ ತೋರಿಸ್ತಾ ಇದ್ದಾನೆ. ಈ ಟಿಪ್ಸು ನನಗೆ ಮರ್ತೋಗ್ಬಿಟ್ಟಿತ್ತು, ನನ್ನ ಮಗನೇ ನೆನಪು ಮಾಡಿದ್ದು. ನಾನು ಸ್ಟಿಚ್ ಹಾಕೋಣ ಅಂತ ಅಂದ್ಕೊಂಡೆ. ಸ್ಟಿಚ್ ಎಲ್ಲ ಹಾಕ್ಬೇಡವ, ಆ ಮನೇಲಿ ಮಾಡಿದ್ದೆಲ್ಲ ಆ ಥರ ಮಾಡು ಅಂದ. ಆ ಮನೇಲಿ ಯಾವ ಥರ ಮಾಡಿದ್ದೆ ನನಗೆ ಮರ್ತೋಗಿದೆ ಅಂತ ಹೇಳಿದೆ. ಇದಕ್ಕಿಂತ ಮುಂಚೆ ಟ್ರೈ ಕೂಡ ಮಾಡಿದೆ, ನೆನಪೇ ಆಗಲಿಲ್ಲ, ಐಡಿಯಾ ಕೂಡ ಬರಲಿಲ್ಲ ನನಗೆ ಅದು. ಆಮೇಲೆ ನನ್ನ ಮಗ ತೋರಿಸಿದ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಮರ್ತೋಗಿದ್ದ ಟಿಪ್ಸನ್ನು ನೆನಪು ಮಾಡ್ದೆ. ನಿಮಗೂ ಕೂಡ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಯಾರ್ಯಾರಿಗೆಲ್ಲ ಯೂಸ್ಫುಲ್ ಆಯಿತು ಈ ಟಿಪ್ಸು ಅಂತ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ನೋಡಿ, ಎರಡೆರಡು ಸ್ಕ್ರೀನ್ ಯಾರೆಲ್ಲ ಹಾಕ್ಕೊಂಡಿರ್ತೀರ ಈ ರೀತಿ ಹಾಕ್ಕೊಳ್ಳಿ, ಅವಾಗ ತುಂಬ ಚೆನ್ನಾಗಿರುತ್ತೆ. ಒಂದೇ ಸ್ಕ್ರೀನ್ ಅಂತ ಅನಿಸುತ್ತೆ, ಜಾಯಿಂಟ್ ಇರೋದಿಲ್ಲ. ಈ ಒಂದು ಟಿಪ್ಸ್ ತುಂಬ ಜನಕ್ಕೆ ಗೊತ್ತಿರ್ಬೋದು, ಗೊತ್ತಿಲ್ಲದೇ ಇರ್ಬೋದು. ಯಾವುದಕ್ಕೂ ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ, ಅವ್ರಿಗೆ ಗೊತ್ತಿರಲಿಲ್ಲ ಅಂದರೆ ಹೆಲ್ಪ್ ಆಗುತ್ತೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ.